ನನ್ನ ವಿಚಾರ, ನಮ್ಮ ಪಕ್ಷದ ವಿಚಾರ, ನಮ್ಮ ನಾಯಕರ ವಿಚಾರ ಪ್ರತಿಯೊಂದು ಕೂಡ ನೀವೆಲ್ಲರೂ ತಿಳಿದಿರೋರಲ್ಲಿ ಹೊಸ ಹೊಸ ಪ್ರಶ್ನೆ ಮಾಡ್ತಾ ಇರ್ತೀರ ಅಷ್ಟೇ. ಎಲ್ಲ ಎಲ್ಲರೂ ನಿಮಗೆ ಗೊತ್ತಿದೆ, ನಾನು ನಮ್ಮ ಪಕ್ಷದ ಲೆಜಿಸ್ಲೇಟಿವ್ ಪಾರ್ಟಿ ಲೀಡರ್ ಆಗ್ತೀನಿ ಅಂತೇಳಿ ನನಗೆ ತುಂಬ ಆಸಕ್ತಿಯಿಂದ ಕೆಲಸ ಮಾಡ್ತಾ ಇದ್ದೆ. ಕೋರ್ ಕಮಿಟಿ ಅಧ್ಯಕ್ಷರಿಗೆ ಬೇಕಾದರೆ ಸುರೇಶ್ ಬಾಬು ಅಥವಾ ಬಂಡಪ್ಪ ಇರ್ಬೋದು, ಅವ್ರು ಯಾರಿಗಾದ್ರೂ ಮಾಡಿ, ನಾನು ಲೆಜಿಸ್ಲೇಟಿವ್ ಪಾರ್ಟಿ ಲೀಡರ್ ಸೀನಿಯರ್ ಇದ್ದೀನಿ, ಮಾಡ್ತೀನಿ ಅಂತ ಹೇಳಿದ್ದೆ. ನಿಖಿಲ್ ಅವರು ಕಂಗ್ರ್ಯಾಚುಲೇಷನ್ನು, ಬೆಳಿಗ್ಗೆ ನೀವು ಅಧಿಕಾರ ವಹಿಸ್ಕೊಳ್ಳಿ ಅಂತಾನು ಕೂಡ ಹೇಳಿದ್ರು. ಬೆಳಿಗ್ಗೆ ಹೊತ್ತಿಗೆ ಸುರೇಶ್ ಬಾಬು ಅವರ ಹೆಸರು ಹೋಯ್ತು. ಸುರೇಶ್ ಬಾಬು ನಾಯಕರಿದ್ದಾರೆ, ಒಳ್ಳೆಯವರಿದ್ದಾರೆ, ಅದ್ರ ಬಗ್ಗೆ ಡಿಸ್ಪ್ಯೂಟ್ ಇಲ್ಲ, ಎರಡನೇ ಮಾತಿಲ್ಲ. ನಮಗೇನು ಯಾವಾಗಲೂ ಕೂಡ ಒಂದು ಮಾತು, ಪಕ್ಷದಲ್ಲಿ ನಿಷ್ಠೆಯಾಗಿ ನಾವು ಆನೆಸ್ಟ್ ಆಗಿ ದುಡ್ಕೊಂಡು ಬಂದಿದ್ದೀನಿ ಯಾವತ್ತೂ ಕೂಡ. ಹೌದು, ನಾನು ಯಾವತ್ತೂ ಕೂಡ ನನ್ನ ಸ್ವಭಾವ ಯಾರೇ ಬರಲಿ ಅವರನ್ನು ಗೌರವಿಸ್ತೀನಿ. ನಮ್ಮ ಕ್ಷೇತ್ರಕ್ಕೆ ಬಂದರೆ ನಮ್ಮ ಚಾಮುಂಡೇಶ್ವರಿ ವಿಧಾನಸಭೆ ಕ್ಷೇತ್ರಕ್ಕೆ ಬಹಳ ಯಾವುದೇ ಪಕ್ಷದ ಮುಖ್ಯಮಂತ್ರಿಗಳು ಬರಲಿ, ಮಂತ್ರಿಗಳು ಬರಲಿ, ನಮ್ಮ ಕ್ಷೇತ್ರದ ಅಭಿವೃದ್ಧಿ ಕಾರಣಕ್ಕೋಸ್ಕರ ಅವರೆಲ್ಲರೂ ಕೂಡ ಅಭಿನಂದಿಸ್ತಕ್ಕಂಥ ಕೆಲಸನೂ ಕೂಡ ಮಾಡ್ತೀನಿ ನಾನು. ಯಾವುದೇ ಪಕ್ಷದವ್ರು ಇರಲಿ, ನಾನು ಆ ಪಕ್ಷ ಈ ಪಕ್ಷ ಅಂತ ಯಾವತ್ತೂ ನೋಡಿಲ್ಲ. ಪಕ್ಷದ ವಿಚಾರ ಬಂದಾಗ ಯಾವತ್ತೂ ಕೂಡ ನಾನು ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ಇನ್ನೊಂದು ಪಕ್ಷ ಸೇರಿಲ್ಲ ಯಾವತ್ತೂ ಕೂಡ. ಆವಾಗಲೂ ಕೂಡ ಯಡಿಯೂರಪ್ಪನವ್ರಿಗೆ 20 ತಿಂಗಳು ಮಾತಾಡಿದ ಅಧಿಕಾರ ಕೊಡಲಿಲ್ಲ ಅಂತ ಸಂದರ್ಭದಲ್ಲಿ ನಾನು ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಹೋಗಿದ್ ಬಿಟ್ರೆ ಮತ್ತೆ ತಿರ್ಗಾ ಇಲ್ಲ ಅಣ್ಣ ನೀವು ಇಲ್ಲೇ ಬರಬೇಕು, ನೀವಿದ್ರೆ 4-5 ಸೀಟ್ ಗೆಲ್ತೀವಿ ಅಂತೇಳಿ ನಮ್ಮ ನಾಯಕರು HD Kumaraswamy ಅವರೇ ಕರೆದ್ರು, ಬಂದು ಅದೇ ರೀತಿ ಗೆದ್ದು. ಕಳೆದ ಬಾರಿ ಕಾಂಗ್ರೆಸ್ ಪಕ್ಷದಲ್ಲಿ ನನಗೆ ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಯಾವ ಖಾತೆ ಬೇಕು, ಮಂತ್ರಿ ಕೊಡ್ತೀವಿ ಅಂತೇಳಿ ಕಾಂಗ್ರೆಸ್ಸಿನ ಹೈಕಮಾಂಡು ಸುರ್ಜೇವಾಲಾ ಅವರಿರ್ಬೋದು, ವೇಣುಗೋಪಾಲ್ ಅವರಿರ್ಬೋದು, ಸಿದ್ದರಾಮಯ್ಯನವರು, DK Shivakumar ಎಲ್ಲರೂ ಕೂಡ ಮಾತಾಡಿದ್ರು. ಆದರೆ ದೇವೇಗೌಡರು, ಇದೇ ಕುಮಾರಸ್ವಾಮಿ ಅವರು, ರೇವಣ್ಣವರು ಎಲ್ಲರೂ ಕೂಡ ನಿಖಿಲ್ ಎಲ್ಲರೂ ಮನೆಗೆ ಬಂದು ನೀವಿಲ್ಲೇ ಇರಬೇಕು ಅಂತೇಳಿ ದೇವೇಗೌಡರು ಯಾವ ನಮ್ಮ ಮನೆ ಬಂದ ಕೂಡಲೇ ನಾನು ಯಾವುದೇ ಕಾರಣಕ್ಕೂ ಪಕ್ಷ ಬಿಟ್ಟು ಹೋಗಿಲ್ಲ. ಪಕ್ಷದಲ್ಲಿ ನಾನು ಶಾಸಕನಾಗಿದ್ದೀನಿ. ಹುಣಸೂರಲ್ಲಿ ನಮ್ಮ ಮಗ ಹರೀಶ್ ಗೌಡನು ಕೂಡ MLA ಆಗಿದ್ದಾನೆ. ಕಾಂಗ್ರೆಸ್ ಗಾಳಿನಲ್ಲಿ ಆ ಹೊಡೆತದಲ್ಲಿ ನಾವು ಎಷ್ಟು ಕಷ್ಟಪಟ್ಟು ಗೆದ್ದಿದ್ದೀವಿ ಅಂತಕ್ಕಂಥದ್ದು ನಮಗೂ ಮಾತ್ರ ಗೊತ್ತು. ಪಕ್ಷ ಕಟ್ಟಲೇಬೇಕು, ಅವ್ರು ಸುಮ್ಮನೆ ಕೂರಕ್ಕಾಯ್ತದ? ರಾಜ್ಯದಲ್ಲಿ ಮತ್ತೊಮ್ಮೆ ಪಕ್ಷ, ಪ್ರಾದೇಶಿಕ ಪಕ್ಷ ಕಟ್ಟಬೇಕು. ಅದಕ್ಕೆ ರಾಜ್ಯಾಧ್ಯಕ್ಷ ಇದ್ದಾರೆ ಕುಮಾರಸ್ವಾಮಿ ಅವರು, ರಾಷ್ಟ್ರಾಧ್ಯಕ್ಷ ದೇವೇಗೌಡರು ಇದ್ದಾರೆ. ಅವ್ರು ತೀರ್ಮಾನ ತಗೊಳ್ಳೇಬೇಕಾಯ್ತದೆ, ಮಾಡ್ಲೇಬೇಕಾಯ್ತದೆ, ಮಾಡ್ಲಿ. ಅದಕ್ಕೆ ನಮ್ಮ ಸಂಪೂರ್ಣ ಸಹಮತ ಇದೆ.
ನೀವೇನ್ ಮತ್ತೆ ಹೋಗಲ್ಲ ಸಭೆಗೆ? ಹಂಗಿದ್ರೆ ಸಭೆಗೇನ್ ಹೋಗಲ್ಲ ಕೋರ್ ಕಮಿಟಿ ಸಭೆಗೆ ನೀವೇ?
ಸದ್ಯಕ್ಕೆ ಚಾಮುಂಡೇಶ್ವರಿ ಕ್ಷೇತ್ರ ಬಿಟ್ಟು ಬೇರೆ ಎಲ್ಲೂ ಹೋಗಲ್ಲ. ನನಗೆ ಈಗ ಅವ್ರಿಗೆ ಆಸಕ್ತಿ ಇಲ್ಲದೆ ಹೋದ್ಮೇಲೆ ನನಗೆ ಸೂಕ್ತವಾದಂಥ ಹುದ್ದೆನೇ ಅವ್ರು ಕೊಡ್ಲಿಲ್ಲ ಅಂದಮೇಲೆ ನಾನು ಇನ್ಯಾಕೆ ರಾಜ್ಯ ಸುತ್ತಬೇಕು? ನನಗೇನು ಬೇರೆ MLA ಆದವರು MLA ಇದ್ದಾರೆ, ಅವರು ಕೂಡ ಮಂತ್ರಿ ಆಯ್ತಾರೆ, ರಾಜ್ಯ ಸುತ್ತೋರು ಒಂದು ಮಂತ್ರಿ ಆಯ್ತಾರೆ. ಇಲ್ಲಿ ಸೀನಿಯಾರಿಟಿ ಅಥವಾ ಅವರು ಬೇರೆಯವ್ರ ಕೆಲಸದ ಮೇಲೆ ಅವ್ರ ಇದ್ರ ಮೇಲೆ ಏನು ಅಧಿಕಾರಗಳು ಯಾರಿಗೂ ಬರಲ್ಲ.
ಅಲ್ಲ ಸರ್, ಜೆಡಿಎಸ್ ಇಂದ ನಿಲ್ಲಿ ಅಂತ ನಿಲ್ತೀನಿ ಅಂತಂದ್ರಿ ನಿಮ್ಮ ಕಾರ್ಯಕರ್ತರು.
ನಮ್ಮ ಪಕ್ಷ, ನಾವು JDS ಅಲ್ಲಿ ಇದ್ದೀನಿ. ನಮ್ಮ ಪಕ್ಷದ ಕಾರ್ಯಕರ್ತರು ಇಲ್ಲ ಅಣ್ಣ ನೀವಿಲ್ಲ ಮುಂದುವರಿಬೇಕು ಅಂದ್ರೆ
ಸರಿ, ಈಗ ವರಿಷ್ಠರು ಟಿಕೆಟ್ ಕೊಡ್ಬೇಕಲ್ಲ, ವರಿಷ್ಠರು ಟಿಕೆಟ್ ಕೊಡ್ಬೇಕು.
ವರಿಷ್ಠರು ಟಿಕೆಟ್ ಕೊಡದೇ ಜನಗಳು ಕೊಡ್ತಾರಲ್ಲ. ವರಿಷ್ಠರು ಟಿಕೆಟ್ ಕೊಡದೇ ಇದ್ರೆ ನಮ್ಮ ಕ್ಷೇತ್ರದ ಜನ ತಾನೇ ಟಿಕೆಟ್ ಕೊಡೋರು. ಇಲ್ಲದೆ ಎಷ್ಟೊಂದು ಕಷ್ಟಪಟ್ಟು ನಾವು ಗೆದ್ದು ಬಂದಿದ್ದೀವಿ ಅಂತ ಗೊತ್ತಿದೆ. ಇವತ್ತು ನಮ್ಮ ಪಕ್ಷ ಅಧಿಕಾರದಲ್ಲಿ ಇಲ್ಲ, ಆದರೂ ಕೂಡ ಈ ಕ್ಷೇತ್ರ ಎರಡು ಕ್ಷೇತ್ರ ಆಗ್ತಕ್ಕಂಥದ್ದು. ಮೈಸೂರು ನಗರ ಒಳಗಡೆ ಮೂರಿದ್ರೆ ಸುತ್ತ ಎರಡು ಕ್ಷೇತ್ರ, ಡಿಲಿಮಿಟೇಷನ್ ಆದ್ರೆ ಎರಡು ಕ್ಷೇತ್ರ ಆಗ್ತದೆ. ಹಗಲು ರಾತ್ರಿ ಕೆಲಸ ಮಾಡಿದ್ರು ಕೂಡ ಇಲ್ಲಿ ಮುಗಿಯಲ್ಲ. ಆ ಕ್ಷೇತ್ರದ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾನೆ.
ಮುಂದೆ ನಿಮ್ ನಡೆ ಅನ್ಸುತ್ತೆ.
ನಮ್ಮ ಕ್ಷೇತ್ರದ ಜನ ಏನ್ ಹೇಳ್ತಾರೆ, ಅವ್ರು ಏನ್ ಹೇಳಿದ್ರು ಸರಿ, ದಳದಲ್ಲೇ ಮುಂದುವರಿಬೇಕಣ್ಣ, ನಿಮ್ಮನ್ನ ಗೆಲ್ಲಿಸ್ತೀವಿ, ಸರಿ ಆಯ್ತಾ, ಇಲ್ಲ ಸಾಕು ವಯಸ್ಸಾಗಿದೆ ನಿಮ್ ಬೇಡ ಅಂತ ಅಂದ್ರು ಕೂಡ ಇವತ್ತಿನ ರಾಜಕಾರಣದಲ್ಲಿ ನೀವೆಲ್ಲ ರಾಜ್ಯದ ಎಲ್ಲ ಪಕ್ಷಗಳನ್ನು ನೋಡಿದಿರಿ, ಎಲ್ಲ ಸರ್ಕಾರ ನೋಡ್ತಾ ಇದ್ದೀರಿ. ಬಹಳಷ್ಟು ಜನ ಹಿಂದೆ ರಾಜಕೀಯ ಪ್ರವೇಶ ಮಾಡಿದಂಥವ್ರಿಗೆ ಇವತ್ತಿನ ರಾಜಕಾರಣ ಎಲ್ಲರೂ ಕೂಡ ನೋವು ತಂದಿದೆ, ಅಧಿಕಾರದಲ್ಲಿ ಇರೋರ್ಗೂ ಇಲ್ಲದೆ ಇರೋರ್ಗೂ. ಅಂತ ಪರಿಸ್ಥಿತಿಲಿ ನಾನು ಇನ್ನೂ ಕೂಡ ಯಾವುದೇ.